ಬೂದಿಕೋಟೆಯಲ್ಲಿ ಸುಮಾರು 6 ವರ್ಷ 7 ವರ್ಷ ಆಗೋಯ್ತು ಜಮೀನು ತಗೊಂಡು ನಾವು ಡೆವಲಪ್ಮೆಂಟ್ ಮಾಡಬೇಕು, ಒಳ್ಳೆ ಮಾರ್ಕೆಟಿಂಗ್ ಟೀಮ್ ಸಿಗಬೇಕು. ನಾವಿಲ್ಲಿ ಬಂದು ಮಾರ್ಕೆಟಿಂಗ್ ಮಾಡೋಕ್ಕೆ ಆಗೋದಿಲ್ಲ, ತುಂಬ ದೂರ. ಅದರಿಂದ ನಾವು ನಮ್ಮ ಪ್ರತಾಪ್ ಅಂಡ್ ಕಂಪನಿ ಅವ್ರನ್ನ ನೋಡಿ ತುಂಬ ನಮಗೆ ಖುಷಿ ಆಯಿತು. ಈ ಥರ ಮಾರ್ಕೆಟಿಂಗ್ ಮಾಡೋರು ನಮ್ಗೆ ಬೇಕಾಗಿತ್ತು. ಇಂಥವ್ರು ಮಾರ್ಕೆಟಿಂಗ್ ಮಾಡೋರು ಇದ್ದರೆ ನಾವು ಇನ್ನೂ 10 ಲೇಔಟ್ ಮಾಡಿ ಕೊಡ್ತೀವಿ ಅವ್ರಿಗೆ. ಯಾಕೆಂದರೆ ಅಷ್ಟು ಚೆನ್ನಾಗಿ ಅಷ್ಟು ಇದು ಮಾಡ್ತಾ ಇದ್ದಾರೆ.
ಹೈದರಾಲಿ ಬೂದಿಕೋಟೆ ಅಂದ್ರೆ ಹೈದರಾಲಿ ಹೈದರಾಲಿ ಅಂತ ಆ ರೀತಿ ಆಗಿರ್ತಕ್ಕಂಥ ಈ ಸ್ಥಳದಲ್ಲಿ ಇದು ಹೆಚ್ಚು ಕೂಡ ಬೂದಿಕೋಟೆ ದೂರ ಏನಿಲ್ಲ. ಸರ್ ಹೇಳ್ದಂಗೆ ಮೊದಲಿಗೆ ಇವತ್ತಿನ ಎಲೆಕ್ಟ್ರಾನಿಕ್ ಸಿಟಿ ಅಂತ ಕರಿತೀವಿ. ಅಲ್ಲಿ 2 ಲಕ್ಷ ಒಂದು ಸೈಟ್ ತಗೊಳಕ್ಕೆ ಹಿಂದೆ ಮುಂದೆ ನೋಡೋರು 10 ವರ್ಷದ ಹಿಂದೆ. 2 ಲಕ್ಷಕ್ಕೆ ಎಲೆಕ್ಟ್ರಾನಿಕ್ ಸಿಟಿ ಅಂದ್ರೆ ಇದು ಹಳ್ಳಿ ದೂರ ಇದೆ ಅಂತ ದೂರ ಅವರು. ಇವತ್ತು 40ರಿಂದ 50 ಲಕ್ಷ ಯಾರು ಮಿಸ್ ಮಾಡ್ಕೊಂಡ್ರು ಅವರಲ್ಲಿ ಕೊರಗ್ತಾ ಇದ್ದಾರೆ. ಆಮೇಲೆ ಈಗಾಗಲೇ ಹೇಳಿದಂಗೆ ಲೀಗಲಿ 100% ಪರ್ಫೆಕ್ಟ್ ಆಗಿದೆ, ವ್ಯಕ್ತಿಗಳು ವ್ಯಕ್ತಿತ್ವ ಚೆನ್ನಾಗಿದೆ. ಅದಕ್ಕೋಸ್ಕರ
ಈ ವೇದಿಕೆಗೆ ಬರೋಕ್ ಮೊದಲು ನಾನು ಲೇಔಟ್ ಎಲ್ಲ ನೋಡ್ಕೊಂಡ್ಬಂದೆ. ಒಂದು ಲೇಔಟ್ನಲ್ಲಿ ಕೊಡ್ತಕ್ಕಂಥ ಒಬ್ಬ ಡೆವಲಪರ್ ಏನು ಫೆಸಿಲಿಟೀಸ್ ಇವತ್ತು ಈ ಒಂದು ನಿವೇಶನದಾರ ಕೊಡ್ತಾರೆ. ಇವತ್ತು ನಾವು ರಿಸರ್ವೇಷನ್ ಮಾಡ್ತೀವಿ. ಭೂ ಪರಿವರ್ತನೆ ಮಾಡುವಾಗ ಹಾಸ್ಪಿಟ್ಲ್ ಇರಬೇಕು, ಪಾರ್ಕ್ ಇರಬೇಕು, ಸ್ಕೂಲ್ಗೆ ಸ್ಥಳ ಕೊಡಬೇಕು ಅಂತ ಒಂದು ಎಲ್ಲ ಇದರಲ್ಲಿ ಐಟಮ್ಸ್ ಎಲ್ಲ ಇರ್ತಕ್ಕಂಥದ್ದನ್ನು ನಾನು ನೋಡಿದೆ. ಬಂಧುಗಳೇ, ಮಾತಾಡಿದ್ರೆ ಬಹಳಷ್ಟು ಇರ್ಬೋದು, ಬಟ್ ಮಹಾನ್ರು ಬೇರೆ ತಾಲೂಕುಗಳಿಂದ ಬಂದು ಬಂಗಾರಪೇಟೆ ಕಡೆ ಇವತ್ತು ಈ ರೀತಿ ಡೆವಲಪ್ಮೆಂಟ್ ಅವ್ರು ಮಾಡೋದಕ್ಕೆ ಅವ್ರು ನಾವು ದಯವಿಟ್ಟು ಖಂಡಿತ ನಾವು ಪುಷಪ್ ಮಾಡಬೇಕಾಗುತ್ತೆ.
ಮಾಡಿದ್ದಾರೆ. ಇದನ್ನ ಬಳಸ್ಕೊಂಡ್ರೆ ಎಲ್ಲರಿಗೂ ಅನುಕೂಲ ಆಗ್ತದೆ. ಈಗ ಬೂದಿಕೋಟೆಯಲ್ಲಿ ಎಲ್ಲ ಕಡೆನೂ ಸಹ ಸೈಟ್ ಎಲ್ಲೂ ಸಿಗ್ತಾ ಇಲ್ಲ. ಊರ್ನವ್ರು ಕೂಡ ಜಾಗ ಇಲ್ಲ ನಮಗೆ, ಮನೆ ಕಟ್ಕೊಳ್ಳೋಕೆ ಒಳ್ಳೆ ಒಂದು ಜಾಗ ಸಿಗ್ತಾ ಇಲ್ಲ, ಎಲ್ಲಿ ಹುಡುಕೋದು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ರು. ಮಾರ್ಕಂಡೇಶ್ವರ ಲೇಔಟ್ ಅಂತ ಒಂದು ಮಾಡಿದ್ರು, ಅದೆಲ್ಲ ಖಾಲಿ ಆಯ್ತು. ಬರೀ ಫಸ್ಟ್ ಮಾಡಿದಾಗ ಅದು ಏನಕ್ಕಪ್ಪ ಊರಿಂದ ಆಚೆ ಇದೆ, ಯಾವುದಕ್ಕೂ ಬೆಲೆ ಬರೋದಿಲ್ಲ, ಯಾರು ತಗೊಂತಾರೆ ಅಂತ ಹೇಳ್ತಾ ಇದ್ರು. ಇವತ್ತು ಅದು 300 ರೂಪಾಯಿ ಇದ್ದಿದ್ದು ಸ್ಕ್ವೇರ್ ಫೀಟು ಇವತ್ತು 1000 ರೂಪಾಯಿಗೆ ಹೋಗಿದೆ. ಆ ತರ ಇದೂ ಅಷ್ಟೇ. ಈಗ ಕಡಿಮೆ ಬೆಲೆ ಅಂತ ಹೇಳಿದ್ರೆ ಇವಾಗ ಈ ಸುತ್ತಮುತ್ತಲು ಎಲ್ಲೂ ಸಿಗೋದಿಲ್ಲ. ನಮ್ಮ ಬಂಗಾರಪೇಟೆ.
One ball, one ball. ನಿಧಾನ ಕೈ ತೆಗೆದು ಎಲ್ಲರಿಗೂ ತೋರಿಸು. ನಿಧಾನ ಕೈ ತೋರಿಸು, ಎಲ್ಲರಿಗೂ ತೋರಿಸು. ಕ್ಲಾಪ್ಸ್ ಟು ಹರ್, ಜೋರಾಗಿ ಚಪ್ಪಾಳೆ ಪ್ಲೀಸ್. ಒಂದು ಬಾಲ್ ಕೊಟ್ರೆ ಎರಡು ಬಾಲ್. ನೀವು ಒಂದು 10 ಲಕ್ಷ ಇನ್ವೆಸ್ಟ್ ಮಾಡಿದ್ರೆ 20 ಲಕ್ಷ ಡಬಲ್ ಒಂದು ವರ್ಷದಲ್ಲಿ. Very good. ಅಲ್ಲಿ ನೋಡಿ, ಇವ್ರು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಇದ್ದಾರೆ. ಈಗ ಅವನಿಗೊಂದು ಚಾನ್ಸ್ ಕೊಡುವ. ಕ್ಲಾಪ್ಸ್ ಟು ಮೆಜಿಷಿಯನ್ ಗಣೇಶ್, ಜೋರಾಗಿ ಚಪ್ಪಾಳೆ ಪ್ಲೀಸ್. ಆಬ್ರಕಡಾಬ್ರ, ಗಿಲಿ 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 ಛೂ. ಅಮ್ಮ ನಿಧಾನ ಕೈ ತೆಗಿ, ಅರ್ಜೆಂಟ್ ಇಲ್ಲ. ನಿಧಾನಕ್ಕೆ ನಿಧಾನಕ್ಕೆ ನಿಧಾನಕ್ಕೆ. ಶೋ it audience, ಎಲ್ರಿಗೂ ತೋರಿಸು. ಕ್ಲಾಪ್ಸ್ ಟು ಗಣೇಶ್, ಮುಂಗಾರು ಮಳೆ ಗಣೇಶ್ 2 ಅಂತ ಅವನ ಹೆಸರು. ವೆರಿ ಗುಡ್ ಯಾರ್, ಕೊಡುಮ.